Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಈ ಒಂದು ಯುಗಾದಿಯ ಪ್ರಯುಕ್ತ, ಹೊಸ ವರ್ಷದ ಪ್ರಯುಕ್ತ, ಹೊಸ ಪಂಚಾಂಗದಲ್ಲಿರುವಂಥ ಹೊಸ ಜೀವನದ ಬಗ್ಗೆ, ಅಂದರೆ ಹೊಸ ಎಲ್ಲರ ಈ 12 ರಾಶಿಗಳ ಎಲ್ಲರ ಭವಿಷ್ಯವನ್ನು ನಾವು ನೋಡ್ಕೊಂಡು ಬರೋಣ. ಅದೇ ಥರನಾಗಿ ಈಗ ನಾನು ಒಂದಿಷ್ಟು ಹೇಳಿದ್ದೀನಿ, ತುಲಾ ರಾಶಿಯವರಿಗೆ ಹೇಳಿದ್ದೀನಿ. ಇನ್ನು ಮುಂದಿದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಬರುವಂಥ ಹೆಸರಿನ ಮೊದಲಕ್ಷರ ಯಾವ್ಯಾವಪ್ಪ ಅಂತಂದ್ರೆ ತೋ, ನ, ನಿ, ಮ, ನೆ, ನೋ, ಯ, ಇ, ಯು. ಇವು ಈ ವೃಶ್ಚಿಕ ರಾಶಿಯಲ್ಲಿ ಬರುವಂಥ ಹೆಸರಿನ ಮೊದಲಕ್ಷರಗಳಾಗಿರ್ತವೆ. ಈಗ ಗುರು ಈ ಒಂದು ವೃಶ್ಚಿಕ ರಾಶಿಯವರಿಗೆ ವರ್ಷಾರಂಭದಿಂದ ಏಳನೇವನಾಗಿ, ಮುಂದೆ ವರ್ಷಾಂತದವರೆಗೆ ಗುರು ಎಂಟನೇವನಾಗಿ, ನೀವು ಯಾವುದೇ ಒಂದು ಚಿಕ್ಕ ವಿಷಯಕ್ಕೆ ಶತಾಯಗತಾಯ ಶ್ರಮ ಪಡಬೇಕಾಗತ್ತೆ, ನಿಮ್ಮ ಅನುಭವಕ್ಕೆ ಬರ್ತದೆ. ಇದನ್ನೆಲ್ಲ ತಲೆಯಲ್ಲಿ ತುಂಬಿಕೊಳ್ಳದೆ ನಿಮಗೆ ಎಷ್ಟು ಸಾಧ್ಯ ಅಷ್ಟೇ ಕೆಲಸವನ್ನು ಸಮಾಧಾನದಿಂದ ಮಾಡಿರಿ. ಈ ವರ್ಷ ನೀವು ಸಮಾಧಾನದಿಂದ ಇರುವುದನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ಗುರು ಬಂದಾಗ ನಿಮ್ಮ ಜೀವನದಲ್ಲಿ ಹರ್ಷದ ಹೊನಲು ಹರಿಸುವನು. ಕಷ್ಟದ ಕೆಲಸಗಳು ಹೂ ಎತ್ತಿದಂತೆ ಸರಳವಾಗಿ ಆಗ್ತಾವ. ಬರಲಾದ ಹಣ ಈ ವೇಳೆ ಬರ್ತಾವ. ಮನೆಯಲ್ಲಿ ಶಾಂತಿ ಸಮಾಧಾನ. ಇನ್ನು ಶನಿ ವರ್ಷಾರಂಭದಿಂದ ನಾಲ್ಕನೇವನಾಗಿ ಬಂದು ಮುಂದೆ ವರ್ಷಾಂತದವರೆಗೆ ಐದನೇವನಾಗಿ ಬಲಾಢ್ಯನಿದ್ದಾನೆ. ಹಳೆಯ ರೋಗ ರುಜಿನಗಳೆಲ್ಲ ವಾಸಿಯಾಗ್ತಾವ. ಆರೋಗ್ಯ ಸಂಪತ್ತು ಕರುಣಿಸ್ತಾನ. ಕೋರ್ಟು ಕಚೇರಿ ಮಹತ್ವದ ಕೆಲಸಗಳು ಸರಳವಾಗ್ತಾವ. ನಿಮ್ಮ ಬೆನ್ನ ಹಿಂದೆ ಸಂಚು ರೂಪಿಸುವ ಹಿತಶತ್ರುಗಳು ಮತ್ತು ಓಡಿ ಹೋಗುವಂತೆ ಮಾಡ್ತಾನೆ. ನೀವು ಸಮಾಧಾನದಿಂದಿರಬೇಕು. ಸರಳ ಕೆಲಸ, ಸಹಜವಾದ ಆಗುವಂಥ ಕೆಲಸ ಒಂದು ಟಫ್ ಆಗ್ತಾವ. ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇರಲಿ. ಈ ವೇಳೆ ಸಮಾಧಾನದಿಂದ ಪರಿಸ್ಥಿತಿಯನ್ನು ಅರಿತು ಕೆಲಸ ಮಾಡೋದು ಕಲಿಯಿರಿ. ಸಿಟ್ಟು ಸೆಡವು ಮಾಡುವುದು ಈ ವೇಳೆ ಬೇಡ. ಇನ್ನು ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂಥ ವ್ಯಾಪಾರಸ್ಥರಿಗೆ ತೇಜಿ ಮಂದಿ ಹೊಸ ವ್ಯವಹಾರ ಈ ವರ್ಷ ಬಹಳ ತ್ರಾಸ ಪಡಬೇಕು. ನಿಮ್ಮ ಈಗಿದ್ದ ವ್ಯಾಪಾರ ಶ್ರದ್ಧೆ ಮಾಡಿ. ಮತ್ತು ನೌಕರರ ಅಲ್ಪ ಪ್ರಮಾಣ ಕತೆ ತೋರುವುದು. ವ್ಯಾಪಾರದಲ್ಲಿ ಪ್ರಗತಿ. ಸಮಯ ನೋಡಿ ದಾಸ್ತಾನು ವಗೈರೆ ಮಾಡಿರಿ. ಅಧಿಕ ಧನಲಾಭವಾಕೈತಿ. ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಿರಿ. ಸಿಗುವ ಸಂಬಂಧ ಎಲ್ಲ ಒಂದು ಮಿತ್ರ ಮೋಸ ಮಾಡುವವರು ಜೀವನದಲ್ಲಿ ಜಾಗೃತರಾಗಿರುವುದು ಉತ್ತಮ. ನಿಮ್ಮ ಮೇಲಾಧಿಕಾರಿಗಳು ಅಂದ್ರೆ ನೌಕರಸ್ಥರಿಗೆ ನಿಮ್ಮ ಮೇಲಾಧಿಕಾರಿಗಳಿಗೆ ಹೇಳಿದಂತೆ ಕೇಳಿಕೊಂಡು ಅವರ ಪ್ರೀತಿ ವಿಶ್ವಾಸ ಗಳಿಸ್ರಿ. ನಿಮ್ಮ ಕೈ ಕೆಳಗೆ ಇರುವವರ ಮೇಲೆ ಕೋಪ ಬೇಡ. ಪ್ರಮೋಷನ್ ಸುಲಭವಾಗಿ ನಿಮಗೆ ಸಿಗುವ ಸಾಧ್ಯತೆ ಇರುವುದು. ಸೇವಕ ವರ್ಗದಿಂದ ಲಾಭವಿರುವುದು. ನಿಮ್ಮ ಹಿಂದೆ ಸಂಚು ರೂಪಿಸುವವರು ಸ್ವಲ್ಪ ತಣ್ಣಗಾಗುವರು. ಇನ್ನು ಕೃಷಿಕರು, ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂಥ ಕೃಷಿಕರು ಎಲ್ಲ ಕೋರ್ಟ್ ಕಚೇರಿ ಕೆಲಸ ಅರ್ಧದಷ್ಟು ನಿಮ್ಮಂತೆ ಆಗ್ತಾವ. ಈಗ ಅವುಗಳೆಲ್ಲ ಮರೆತು ನೀವಾಯಿತು ನಿಮ್ಮ ಹೊಲ ಗದ್ದೆ ಆಯಿತು ಅಂಥೇಳಿ ಇರುವುದು ಉತ್ತಮ ಉತ್ತಮ. ಮತ್ತು ಉತ್ತಮವಾದ ಒಂದು ಬೆಳೆ ಬರುವುದು, ಇಳುವರಿ ಬರುವ ಬೆಳೆಯನ್ನು ಬಿತ್ತನೆ ಮಾಡಿರಿ. ಉತ್ತಮ ಇಳುವರಿ ಬೆಳೆಗಳನ್ನು ಮಾಡಿರಿ. ಲಾಭ ನಿಮಗೆ. ವ್ಯಾಪಾರ ವ್ಯವಹಾರದಲ್ಲಿ ಜಾಗ್ರತೆ ವಹಿಸಿ. ಮತ್ತು ಇದೇ ಒಂದು ವೃಶ್ಚಿಕ ರಾಶಿಯಲ್ಲಿರುವಂಥ ಹೆಣ್ಮಕ್ಳು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈ ವರ್ಷದಿಂದ ಮುಂದೂಡ್ರಿ. ಮನಸ್ಸಿಗೆ ಯಾವುದೇ ರೀತಿ ಕಿರಿಕಿರಿ, ತಂಟೆ, ತಕರಾರುಗಳನ್ನು ಮಾಡ್ಕೋಬೇಡ್ರಿ. ನೆಮ್ಮದಿಯಿಂದ ಜೀವನವನ್ನು ಕಳೀರಿ. ಕುಟುಂಬದ ಸದಸ್ಯರ ಬಗ್ಗೆ ಕಾಳಜಿ ವಹಿಸ್ರಿ. ಮುಂದಿನ ವರ್ಷ ಹಬ್ಬ ನಿಮಗೆ ಬಹಳ ವಿಶೇಷವನ್ನು ಹೊತ್ತು ತರಲಿ ಅಂತ ಹೇಳ್ತಾ, ಈಗ ಒಂದು ಈ ವೃಶ್ಚಿಕ ರಾಶಿಯ ಒಂದು ಸಾರಾಂಶ ಏನಪ್ಪ ಅಂತಂದ್ರೆ, ಈ ವರ್ಷ ಅರ್ಧ ಗುರು ಅರ್ಧ ಶನಿ ನಿಮಗೆ ಆಶ್ರಯದಾತ. ಗುರು ಶನಿ ಜಪ ತಪ್ಪದೆ ಮಾಡಿರಿ. ನಿಮಗೆ ರೇವತಿ ನಕ್ಷತ್ರ ಶುಕ್ರವಾರ ಘಾತವಿದ್ದು ನಿಮ್ಮಿಂದ ಖರ್ಚಾಗೋದು 8 ಆಣೆ ಆದ್ರೆ ನಿಮಗೆ ಬರುವುದು ಅದು ಕೂಡ 8 ಆಣೆ ಆಗಿರ್ತದೆ. ಈ ಒಂದು ವೃಶ್ಚಿಕ ರಾಶಿಯ ಈ ಭವಿಷ್ಯ, ವರ್ಷ ಭವಿಷ್ಯ ಇಷ್ಟವಾದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.